ನಮಸ್ಕಾರ ಸ್ನೇಹಿತರೆ, ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥ ಹುಣ್ಣಿಮೆಯನ್ನು ಜೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಅಂತ ಕರಿತೀವಿ. ಈ ಜೇಷ್ಠ ಹುಣ್ಣಿಮೆ ಜೂನ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಜೂನ್ ಹನ್ನೊಂದು ಬುಧವಾರ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಒಂದು ಗಂಟೆ ಹದಿಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಈ ಹುಣ್ಣಿಮೆಯ ವಿಶೇಷ ಏನಪ್ಪ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಪ್ರತಿ ಹುಣ್ಣಿಮೆಗೆ ಲಕ್ಷ್ಮೀ ಪೂಜೆ ಮತ್ತು ಇದರ ವಿಶೇಷ ಏನಪ್ಪ ಅಂದರೆ ವಟ ಸಾವಿತ್ರಿ ವ್ರತ. ವಟ ಸಾವಿತ್ರಿ ವ್ರತವನ್ನು ಪ್ರತಿ ವರ್ಷ ಜ್ಯೇಷ್ಠ ಮಾಸದಲ್ಲಿ ಬರುವ ಹುಣ್ಣಿಮೆ ಎಂದು ಆಚರಿಸ್ತೀವಿ. ಏನಪ್ಪ ವಟ ಸಾವಿತ್ರಿ ವ್ರತ ಅಂತಂದರೆ, ಮಹಾಪತಿವ್ರತೆಯಾದ ಸಾವಿತ್ರಿ ತನ್ನ ಗಂಡನ ಸಾವನ್ನು ಒಪ್ಪಿಕೊಳ್ಳಕ್ಕಾಗದೆ ಈ ವಟ ಸಾವಿತ್ರಿ ವ್ರತವನ್ನು ಆಚರಿಸಿ ಯಮನಿಂದ ತನ್ನ ಗಂಡನನ್ನು ಬದುಕಿಸಿಕೊಂಡಳು ಅಂತ ಈ ವ್ರತದ ಪ್ರತೀತಿ ಹೇಳುತ್ತೆ. ಈ ದಿನ ಗೃಹಿಣಿಯರೆಲ್ಲರೂ ಗಂಡನ ಆರೋಗ್ಯ ಚೆನ್ನಾಗಿರಲಿ ಅಂತ, ಗಂಡನ ಆಯಸ್ಸು ಅಭಿವೃದ್ಧಿ ಆಗಬೇಕು ಅಂತ ಆಲದ ಮರದ ಪೂಜೆ ಮಾಡ್ತಾರೆ. ಸಾವಿತ್ರಿ ಆಲದ ಮರದ ಕೆಳಗೆ ತನ್ನ ಗಂಡನನ್ನು ತನ್ನ ಗಂಡನ ಜೀವವನ್ನು ವಾಪಸ್ ಪಡೆದಳಂತೆ. ಆದ್ದರಿಂದ ಆ ಆಲದ ಮರದ ಪೂಜೆಯನ್ನು ಮಾಡ್ತಾರೆ. ವಟ ಅಂದರೆ ಆಲ. ಆಲದ ಮರಕ್ಕೆ ಹೆಚ್ಚು ಆಯುಷ್ ಇರುತ್ತೆ. ಎಲ್ಲ ಮರಗಳಿಗಿಂತನೂ ಹೆಚ್ಚು ವರ್ಷ ಬದುಕಿರುತ್ತೆ ಆಲದ ಮರ. ಆದ್ದರಿಂದ ಈ ದಿನ ಗೃಹಿಣಿಯರೆಲ್ಲರೂ ತನ್ನ ಗಂಡನ ಅಕಾಲಿಕ ಮರಣವನ್ನು ತಪ್ಪಿಸಲು ಮತ್ತು ಗಂಡನ ಆಯಸ್ಸನ್ನು ವೃದ್ಧಿಯಾಗಲು ಉಪವಾಸವಿದ್ದು ಆಲದ ಮರದ ಪೂಜೆಯನ್ನು ಮಾಡ್ತಾರೆ. ಹೂ, ಅಕ್ಷತೆ, ಧೂಪ, ದೀಪ, ನೈವೇದ್ಯದಿಂದ ಆಲದ ಮರವನ್ನು ಪೂಜಿಸಿ ಆಲದ ಮರಕ್ಕೆ ಮೂರೆಳೆ, ಐದೆಳೆ, ಒಂಬತ್ತೆಳೆ ಈ ರೀತಿ ಆ ಅಂಗದಾರವನ್ನು ಸುತ್ತಿ ಹೆಣ್ಮಕ್ಳೆಲ್ಲ ಪೂಜೆ ಮಾಡ್ಕೋತಾರೆ.